ಗುಣ, ನಿಮ್ಮ ಹವ್ಯಾಸಗಳಿಂದಲೇ ನಿಮ್ಮನ್ನ ಗುರುತಿಸ್ತಾರೆ. ದಯಮಾಡಿ ಈ ಚಿಕ್ಕ ಏಜ್, ನಿಮ್ಮ ಏಜ್ ಅಲ್ಲೇ ನೀವು ಇವನ್ನೆಲ್ಲಾ ಕಲಿಕೆಗಳನ್ನ ಬೆಳೆಸ್ಕೋಬೇಕು. ಅದು ದೊಡ್ಡ ದೊಡ್ಡ ಹವ್ಯಾಸಗಳಾಗ್ಬೇಕಂತ ಏನಿಲ್ಲ. ಬೆಳಿಗ್ಗೆ ಬೇಗ ಏಳೋದು, ಶಿಸ್ತಾಗಿ ನೀಟಾಗಿ ಸ್ನಾನ ಮಾಡ್ಕೊಂಡು ದೇವ್ರಿಗೆ ಕೈ ಮುಗ್ದು ತಂದೆ ತಾಯಿಗೆ ಆಶೀರ್ವಾದ ಅವ್ರ ಕಡೆಯಿಂದ ಪಡ್ಕೊಂಡು ಶಾಲೆಗೆ ಬರೋದು, ಶಾಲೆಯಲ್ಲಿ ಉ- ಪಾಠ ಹೇಳ್ಕೊಟ್ಟಾಗ ನೀಟಾಗಿ ಕೇಳಿಸ್ಕೊಳ್ಳೋದು, ಅವ್ರ ಗುರುಗಳು ಹೇಳಿದ್ದನ್ ಮಾಡೋದು, ಕರೆಕ್ಟ್ ತಾನೆ? ಹೋಮ್ವರ್ಕ್ ಕೊಟ್ಟಾಗ ಹೋಮ್ವರ್ಕ್ ಮಾಡೋದು. ಸೊ ಈ ಚಿಕ್ಕ ಚಿಕ್ಕ ಹ್ಯಾಬಿಟ್ಗಳೇ ನಿಮ್ಮ ಒಂದು ಒಳ್ಳೆ ಪರ್ಸನಾಲಿಟಿ ಅಂದ್ರೆ ವ್ಯಕ್ತಿತ್ವ ರೂಪುಗೊಳ್ಳಕ್ಕೆ ಕಾರಣ ಆಗುತ್ತೆ. ಅವನ್ನ ತಾವು ಈ ಏಜಲ್ಲೇ ಗಿಡವಾಗಿ ಬಗ್ಗದ್ದು ಮರವಾಗಿ ಬಗ್ಗೀತೆ ಅಂತಾರಲ್ಲ, ಆ ನಿಟ್ಟಿನಲ್ಲಿ ಪೋಷ ಅಥವಾ ಮೊಬೈಲ್ ಅಡಿಕ್ಷನ್ ಸ್ವಲ್ಪ ಈ ಜನ ಮುದ್ದಾಡಿ ಅವೆಲ್ಲ ಒಂದು ಪಾಸಿಟಿವ್ ಎನರ್ಜಿ ಕೊಡುತ್ತೆ. ಸೊ ಇವತ್ತಿನ ದಿನ ಈ ಒಂದು ಪ್ರಜಾ ವಿದ್ಯಾ ಸಂಸ್ಥೆ ಮೂಲಕ ಎಷ್ಟೊಂದು ಮಕ್ಕಳಿಗೆ ಶಿಕ್ಷಣ ಸಿಗ್ತಾ ಇದೆ. ಅವರೆಲ್ಲರೂ ಒಂದು ಒಳ್ಳೆ ಪ್ರಜೆಯಾಗಿ ಮೂಡಿ ಬರ್ಲಿ, ಮತ್ತಷ್ಟು ಮಗದಷ್ಟು ಆ ಒಂದು ಎತ್ತರದ ಶಿಖರಕ್ಕೆ ಸಂಸ್ಥೆ ಬೆಳೀಲಿ ಅಂತ ಹೇಳಿ ನಾನು ಕೂಡ ಆಶಿಸ್ತಾ.
ಮೇಡಮ್ ರವರಿಗೆ ತುಂಬು ಹೃದಯದ ಧನ್ವ- ಧನ್ಯವಾದಗಳನ್ನು ತಿಳಿಸುತ್ತಾ, ನಮ್ಮ ಶಾಲೆಯ ಪರವಾಗಿ ಮುಖ್ಯೋಪಾಧ್ಯಾಯರು ಅವರನ್ನು ಅವರಿಗೆ ಸನ್ಮಾನ ಮಾಡುವುದರ ಕ- ಮುಖಾಂತರ.
Please come on the stage, madam.
Namami Namami ಶಂಕರಪಾದವಂದಿತಂ. ಗೆಜ್ಜೆಗಳ ನಾದ ತೋಂತನಂ, ತೋಂಟುಗಳ ಕುಣಿತ ಗೀತನಂ, ಸಂಗೀತ ಸಾಹಿತ್ಯ ಆನಂದ ಆಲಾಪವೇ ಧೀರನ ಧೀರನ ನಟರಾಜ ಸುಂದರಂ, ನಾದ ವೇದ ಕಾವ್ಯಂ ನಟರಾಜ ಸುಂದರಂ, ರಾಗ ತಾಳ ನಾಟ್ಯಂ ನಟರಾಜ ಸುಂದರಂ, ನಾದ ವೇದ ಕಾವ್ಯಂ ನಟರಾಜ.
ಬಂದಿದ್ದೀವಿ, ಹಾಗೆ ಸತ್ತು ಹೋದರೆ ಅಥವಾ ನಶಿಸಿ ಹೋದರೆ ಅಥವಾ ಕಾಲದಲ್ಲಿ ಕಾಲವಾದ್ರೆ ಏನು ಪ್ರಯೋಜನ ಇಲ್ಲ. ಏನಾದ್ರೂ ನಮ್ಮ ಒಂದು ಗುರುತನ್ನ ಇಡಬೇಕು ಅಂತಕ್ಕಂಥ ಮಾತನ್ನ ಹೇಳಿದ್ದಾರೆ. ಯಾಕೆ ಈ ಮಾತನ್ನ ಹೇಳ್ತಾ ಇದ್ದೀನಿ ಅಂತಂದ್ರೆ, ಆ, ದಿವಂಗತ ಕಾಮ್ರೇಡ್ ಶ್ರೀರಾಮ್ ರೆಡ್ಡಿ ಅವರು ಕೂಡ ಅವರ ಒಂದು ಆಶಯ ಈ ಶಾಲೆಯ ಒಂದು ಉನ್ನತ ಸ್ಥಾನಕ್ಕೆ ಹೋಗಬೇಕು, ಉನ್ನತ ಮಟ್ಟದಲ್ಲಿ ಬಡವರಿಗೆ ಶಿಕ್ಷಣ ಕೊಡಬೇಕು ಅಂತಕ್ಕಂಥ ಆಶಯದೊಂದಿಗೆ ಈ ಪ್ರಜಾ ವಿಧ್ಯಾ ಸಂಸ್ಥೆಯನ್ನ ಅವರು ಸ್ಥಾಪನೆ ಮಾಡಿರ್ತಕ್ಕಂಥದ್ದು. ನಮ್ಗೆಲ್ಲರಿಗೂ ಈ ಕ್ಷೇತ್ರದಲ್ಲಿ ಈಗಾಗಲೇ ಗೊತ್ತಿದೆ ಅವ್ರು ಮಾಡಿರ್ತಕ್ಕಂಥ ಶಾಶ್ವತ ಕೆಲಸಗಳು ಏನು ಅಂತಕ್ಕಂಥದ್ದು. ಆ ಪೋಷಕರು ಎಲ್ಲರೂ ಕೂಡ ಪ್ರತಿದಿನ, ಪ್ರತಿ ಕ್ಷಣ, ಪ್ರತಿ ಹಾರೈಕೆ ಎಲ್ಲರಿಗೂ ಏನಾಗಿರುತ್ತೆ ಅಂದ್ರೆ ನಾವು ಗೆಲ್ಲಬೇಕು, ಜೀವನದಲ್ಲಿ ನಾವೇನಾದ್ರೂ ಸಾಧಿಸಬೇಕು ಅಂತಕ್ಕಂಥ ಪ್ರಯತ್ನ ಆಗಿರುತ್ತೆ. ಪ್ರತಿ ಪ್ರತಿಯೊಬ್ಬರಿಗೂ ಕೂಡ ಇಪ್ಪತ್ನಾಲ್ಕು ಗಂಟೆ ಟೈಮ್ ಇದೆ. ಈ ಭೂಮಿಯಲ್ಲಿ ಇರ್ತಕ್ಕಂಥ ಎಲ್ಲರಿಗೂ ಕೂಡ ಇಪ್ಪತ್ನಾಲ್ಕು ಗಂಟೆ ಟೈಮ್ ಇರುತ್ತೆ. ಆದ್ರೂ ಕೂಡ ಕೆಲವರು ಮಾತ್ರ ಸಮಯವನ್ನ ಸದುಪಯೋಗ ಪಡಿಸ್ಕೊಂಡು ಉನ್ನತ ಮಟ್ಟಕ್ಕೆ ಹೋಗ್ತಾರೆ. ಇಲ್ಲಿ ಬಂದಿರತಕ್ಕಂಥ ಪೇರೆಂಟ್ಸ್ ಆಗಿ ಅಂದ್ರೆ ಪ್ರತಿದಿನ ಇಪ್ಪತ್ಮೂರುವರೆ ಗಂಟೆ ನಿಮ್ಮ ವೈಯಕ್ತಿಕ ಕೆಲಸಗಳು ಮೀಸಲಿಡಿ, ಒಂದು ಅರ್ಧ ಗಂಟೆ ನಿಮ್ಮ ಮಕ್ಕಳ ಬಗ್ಗೆ, ನಿಮ್ಮ ಮಕ್ಕಳ ಭವಿಷ್ಯದ ಬಗ್ಗೆ ಯೋಚನೆ ಮಾಡಿದ್ರೆ ನಿಮ್ಮ ಮಕ್ಕಳು ನೀವು ಅಂದ್ಕೊಂಡಿರೋದಕ್ಕಿಂತ ಇನ್ನೂ ಮೀರಿ ಬೆಳೀತಾರೆ. ಬಹಳಷ್ಟು ಕಡೆ ವಿದ್ಯಾರ್ಥಿಗಳು ಯಾಕೆ ಹಿಂದೇಟ್ ಆಗ್ತಾರೆ, ಯಾಕೆ ಕಲಿಕೆಯಲ್ಲಿ ಕಡಿಮೆ ಆಗ್ತಾರೆ ಅಂತಂದ್ರೆ ಪೋಷಕರು ಆ, ವಿದ್ಯಾರ್ಥಿಗಳ ಬಗ್ಗೆ ಅಥವಾ ಅವ್ರ ಮಕ್ಕಳ ಬಗ್ಗೆ ಕಾಳಜಿ ವಹಿಸದೇ ಇರ್ತಕ್ಕಂಥದ್ದು. ನಮ್ಗೆಲ್ಲ ಗೊತ್ತಿದೆ, ಪುರಾಣದಲ್ಲಿ ಒಂದು ಕತೆ ಇದೆ. ಮೃಗಾಂಡ ಮುನಿಗಳು ಬಹಳ
ಇಲ್ಲ, ಏನಿಲ್ಲ, ಮತ್ತೆ ಯಾವುದೇ ರೀತಿಯಾದಂಥ ಸೌಂಡ್ ಇಲ್ಲ, ಏನಿಲ್ಲ, ಒಳ್ಳೆ ಜಾಗ. ಲಾಸ್ಟ್ ಟೈಮ್ ಕೂಡ ಒಂದು ಎರಡು ಸಲ ನಾನು ಬಂದಿದ್ದೆ. ಒಂದು ಸಲ ಇದೇನಿರ್ಬೋದು ಒಳಗಡೆ ಅಂತ ಒಳಗಡೆ ಬಂದೆ. ಆಮೇಲೆ ಗೊತ್ತಾಯ್ತು ನನಗೆ ಇಲ್ಲೊಂದು ಸ್ಕೂಲ್ ಇದೆ ಅಂತ. ಆನಂತರ ಯಾವುದೋ ಒಂದು ವಿಚಾರಕ್ಕೆ ಮೇಡಮ್ ಅವರು ಇದ್ರಂತೆ. ನನ್ನ ಒಂದು ಸಣ್ಣ ಕಿವಿ ಮಾತು, ದಯವಿಟ್ಟು ಚೆನ್ನಾಗಿ ಓದ್ರಿ. ನೀವು ಈಗ ನಿಮ್ಮ ಭವಿಷ್ಯನ ರೂಪಿಸ್ಕೊಳ್ಳೋಕೆ ಇದೊಂದು ಒಳ್ಳೆ ಅವಕಾಶ. ನಾನು ಕೂಡ ಆ, ಚಿಕ್ಕ ಹುಡುಗನಾಗಿರ್ಬೇಕಾದ್ರೆ ಸ್ವಲ್ಪ ದಡ್ಡನಾಗಿದ್ದೆ ಮೂರನೇ ಕ್ಲಾಸ್ವರೆಗೂ. ಮೂರನೇ ಕ್ಲಾಸಲ್ಲಿ ನಮ್ಮ ಸ್ಕೂಲಲ್ಲಿ ನಾವು ಮೂವತ್ತೇಳು ಜನ ಇದ್ವಿ. ಮೂವತ್ತೇಳು ಜನರಲ್ಲಿ ನಾನೇ ಕೊನೆಯ ರ್ಯಾಂಕು, ಮೂವತ್ತೇಳನೇ ರ್ಯಾಂಕು. ಆಮೇಲೆ ಈಗಲೂ ಕೂಡ ನಾನು ನೆನ್ಸ್ಕೊತೀನಿ, ರುಕ್ಮಿಣಿ ಟೀಚರ್ ಅಂತ. ಆ ಟೀಚರ್ ಕರೆದ್ರು, ನೀನು ಸ್ಪೋರ್ಟ್ಸು ಅವೆಲ್ಲ ಚೆನ್ನಾಗಿ ಆಡ್ತೀಯ, ಫುಲ್ ಆ್ಯಕ್ಟಿವ್ ಇದೆಯಲ್ಲ, ನೀನು ಯಾಕೆ ಓದ್ ಓದೋಕ್ಕಾಗ್ತಾ ಇಲ್ಲ ನಿನ್ನ ಕೈಲಿ ಅಂತ. ಆಮೇಲೆ ಕೆಲವೊಂದು ಟಿಪ್ಸ್ ಕೊಟ್ಟರು, ಯಾವ ಥರ ಓದಬೇಕು ಏನು ಇತ್ತ ಅಂತ. ನೆಕ್ಸ್ಟ್ ಫೋರ್ತ್ ಸ್ಟ್ಯಾಂಡರ್ಡಲ್ಲಿ ಅವರೇ ನಮಗೆ ಕ್ಲಾಸ್ ಟೀಚರು. ಫಸ್ಟ್ ಟೆಸ್ಟಲ್ಲೇ ಫೋರ್ತ್ ರ್ಯಾಂಕ್ ಬಂದೆ. ಸೊ ಅಲ್ಲಿಂದ ನನ್ನ ಇಲ್ಲಿವರೆಗೂ ನಾನು ಐದನೇ ರ್ಯಾಂಕಿಂತ ಒಳಗಡೆ ಬಂದೆ ಹೊರತು ಫಸ್ಟ್ ರ್ಯಾಂಕ್ ಅಂತೂ ಬಂದಿಲ್ಲ, ಫಸ್ಟ್ ರ್ಯಾಂಕ್ ಅಂತೂ ಬಂದಿಲ್ಲ. ಸೆಕೆಂಡು, ತರ್ಡು, ಫೋರ್ತ್, ಫಿಫ್ತು ಇದರಲ್ಲೇ ನಾನು ಓದ್ಕೊಂಡು ಬರ್ತಾ ಇದ್ದೆ. ಆವತ್ತು ಆ ಟೀಚರ್ ನನಗೆ ಹೇಳ್ಕೊಟ್ಟಿರ್ತಕ್ಕಂಥ ಪಾಠ, ಅವ್ರು ಕೊಟ್ಟಂಥ ಕೆಲವೊಂದು ಟಿಪ್ಸು, ಅವ್ರು ಕೊಟ್ಟಿರ್ತಕ್ಕಂಥ ಪ್ರೀತಿ, ಆ ಒಂದು ಇದರಿಂದನೇ ನಾನು ಇವತ್ತು ಇಡೀ ಕರ್ನಾಟಕದಲ್ಲಿ ನಾವು ಬರೀ ಕೇವಲ ನೂರ ಎಂಬತ್ತ ನಾಲ್ಕು ಜನ ಸಬ್ ಇನ್ಸ್ಪೆಕ್ಟರ್. ನಾನು ಹೆಮ್ಮೆಯಿಂದ ಹೇಳ್ಕೊತೀನಿ, ಫಸ್ಟ್ ಪೇಪರ್ಲಿ ಆಲ್ ಓವರ್ ಕರ್ನಾಟಕದಲ್ಲಿ ನಂದು ಟಾಪರ್ ನಂದು. ಸೊ ಆ ರುಕ್ಮಿಣಿ ಟೀಚರು ಎಲ್ಲಿದ್ರು ಕೂಡ ಚೆನ್ನಾಗಿರ್ಬೇಕು. ಈಗಲೂ ಕೂಡ ಅವ್ರನ್ನ ನೆನೆಸ್ಕೊತಾ ಇದ್ದೀನಿ.
ಅಂತಂದ್ರೆ ನೆಕ್ಸ್ಟ್ ಬರ್ಬೇಕಾದ್ರೆ ಒಂದ್ ಮಾರ್ಕ್ಸ್ ಜಾಸ್ತಿ ಆಗ್ಲಿ, ಖುಷಿ ಪಡಿ.
రియల్ లాగిన్ పేసిరా
ಓ ನೋಡು, ಇವಾಗ ನೀನ್ ಇಷ್ಟು ಕೇರ್ ಮಾಡ್ತಾ ಇರೋದಕ್ಕೆ ಒಂದ್ ಮಾರ್ಕ್ಸ್ ಜಾಸ್ತಿ ಆಗೋಗಿದೆ, ವೆರಿ ಗುಡ್. ನೆಕ್ಸ್ಟ್ ನೀನ್ ಇನ್ನು ಹೀಗೆ ಕ್ಯಾರಿ ಮಾಡು, ನೆಕ್ಸ್ಟ್ ನೀನ್ ಇನ್ನೂ ಟಾಪ್ ಆಗ್ತೀಯಾ ಅಂತ ಪ್ರೋತ್ಸಾಹ ತುಂಬಾ ಕೆಲಸ ಆಗ್ಲಿ.
ఇప్పుడు దాంట్లో ఓపెన్ అయినా ఇప్పుడు దాంట్లో ఓపెన్ అయినా తగలదా దాంట్లో.
ಇವಾಗ ನಾವು ನಮ್ಮ ಮಕ್ಳಿಗೆ ಏನ್ ಮಾಡ್ತಾ ಇದೀವಿ ಅಂತಂದ್ರೆ ರ್ಯಾಂಕ್ ಬರ್ಬೇಕು.
ఓకే.
ಏನೋ ರ್ಯಾಂಕ್ ಬರಲ್ಲ ನೀನ, ಇಷ್ಟೆಲ್ಲ ಓದಿಸ್ತಾ ಇದೀವಿ, ಡೈಲಿ ಕಳಿಸ್ತಾ ಇದೀವಿ, ಎಲ್ಲ ಕೊಡಿಸ್ತಾ ಇದೀವಿ, ಏನ್ ಬೇಕು ನಿನಗೆ ಮತ್ತೆ?
అదే వాడు మధుతో మాట్లాడాలి, మధుతో మాట్లాడాలి అంతే. వానికే చేయమనాలి ఫోన్.
ಸ್ಕೂಲಾಗ ಬಟ್ಟೆ ಬೇಕಾ? ಕರೆಕ್ಟಾಗಿ ರ್ಯಾಂಕೇ ಬರಲ್ಲ ನೀನು. ಟೀಚರ್ ಹೇಳ್ಕೊಡ್ತಾ ಇಲ್ವಾ? ಯಾರ ಟೀಚರು? ಯಾರು ಹೇಳ್ಕೊಡೋದು ನಿಮ್ಗೆ?
ಈ ನೀವೇನಾದ್ರೂ ಮಾಡಿ, ನನಗ್ ಬೇಜಾರಿಲ್ಲ.
ఆయిల్ క్లియర్ అయితే చాలు అంతే. దాన్ని ఇంజనీర్లు దాన్ని క్లియర్ చేయాలి అంతే.
ನಾನ್ ಹೇಳೋದು ನಮ್ಮ ಮಕ್ಕಳನ್ನ ಕುಗ್ಗಿಸ್ಬೇಡಿ. ಒಂದು ಎಲ್ ಕೆ ಜಿ ಮಗು, ಎಲ್ ಕೆ ಜಿ ಮಗು ಅಲ್ವಾ ಮೇಡಮ್? ಯಾಕೆ ಹೋಮ್ವರ್ಕ್ ಬರ್ದಿಲ್ಲ?
వాడు మొదలు వీళ్ళది ఏం లేదు పాపం, వీళ్ళది ఏమి తలనొప్పి.
ಒಂದು ಸಬ್ಜೆಕ್ಟ್ ಮಾತ್ರ ಹಿಂದಿ ತಗೊಂಡಿದ್ದಾರೆ. ಅದೇ ರೀತಿಯ ಸೋಷಿಯಲ್ ಮತ್ತು ಮ್ಯಾಥ್ಸ್ ಅನ್ನ ಹೇಳ್ಕೊಡ್ ಸೈನ್ಸ್ ಅಲ್ಲೂ ಕೂಡ ಏಯ್ಟಿ ನೈನ್ ನೈಂಟಿ ಏಟ್ ಕೂಡ ಸ್ಟ್ರೆಂತ್. ಇನ್ನು ಮೇಡಮ್ ನಮ್ಮ ಪೇರೆಂಟ್ಸ್ ಎಲ್ಲ ಕೇಳ್ತಾ ಇದ್ದಾರೆ ಇಂಗ್ಲಿಷ್ ಇನ್ನು. ನಿಮ್ಮ ಕೆಲಸ ಹೀಗೆ ನಿರಂತರವಾಗಿ ನಡೀಲಿ ಮೇಡಮ್. ನಮ್ಮ ಸಂಸ್ಥೆಯಿಂದ ಎಲ್ಲ ಸಹ ಮಾಸ್ಟರ್ ನಜೀರ್ ಸರ್, ನಿಮ್ಮ class very appreciate madam. Thank you, thank you for the service. ಏನಂದ್ರೆ ನಾಲೆಜ್ ಇದೇ ರೀತಿ ನಿಮ್ಮ ಸರ್ವಿಸ್ ಇರ್ಲಿ ಶಂಕರ್, ತೊಂದ್ರೆ ಇಲ್ಲ. ಬಟ್ ಡ್ರೈವಿಂಗ್ ಅಲ್ಲಿ ತುಂಬಾ ಚೆನ್ನಾಗಿದ್ದಾರೆ.
సరే సరే.
ಮೊಮೆಂಟೋನ ಕೊಡೋದಕ್ಕೆ ಹೇಳ್ತೀನಿ. ಅವರೇ ಫಸ್ಟ್ ತಗೊಂಡು ಇದು ಮಾಡ್ಸಿರೋದು. ನಮ್ಮ ಪ್ರೆಸಿ ನಮ್ಮ ಸೆಕ್ರೆಟರಿ ಅವರಾದ ಆರು ರಾಜನ್ ಸರ್ ಅವ್ರು ಏನ್ ಮಾಡ್ಬೇಕು ಅಂದ್ರೆ ಎಲ್ಲರಿಗೂ ಮೊಮೆಂಟ್ ಹೀಗೆ ಇರ್ಲಿ ಅಂತ ಯಾವಾಗ್ಲೂ ಕೇಳ್ಕೊಳ್ತಾ ಇದೀವಿ. ಕ್ಲಾಸ್ ಬರ್ಬೇಕು, ಇಲ್ಲ ಅಂದ್ರೆ ಮತ್ತೆ ನಮ್ ಬಗ್ಗೆ ಸಹಾಯ ಮಾಡ.
ದಯಮಾಡಿ ಎಲ್ಲ ಪೋಷ ಜೋರಾದ ಚಪ್ಪಾಳೆ.
ಇಲ್ಲಿ ವೈಭವದಿಂದ ಆಚರಿಸಲು ಎಲ್ಲರೂ ಆಗಮಿಸಿದ್ದಾರೆ.
ఓ అయ్యా కొలిసేటోడు ఎవరో ఒకరు ఉంటే ఒకరు ఉంటే చాలులే, అందరూ ఉండాల్సి వస్తుంది.
ಅವರಿಗೆಲ್ಲರಿಗೂ ಮಾಡಬೇಕಾಗಿದ್ರೆ ನಿಮ್ಮೆಲ್ಲರ ಪ್ರೋತ್ಸಾಹ ಬೇಕು.
చైన్లే ಇಲ್ಲ.
ಅದಕ್ಕೆ ಮುಖ್ಯವಾಗಿ ನಮ್ಮ ಶಾಲೆಯ ಅಧ್ಯಾಪಕರಾಗಿರ್ಬೇಕು ಆಗಿರ್ಬೋದು ಮತ್ತು ಮ- ಶಿಕ್ಷಕರಾಗಿರ್ಬೋದು, ಅವರು ಒಳ್ಳೆಯ ಶಿಕ್ಷಣ ಜೊತೆಗೆ ಆ, ಕಾರ್ಯಕ್ರಮಗಳ ಒಂದು ಶೈಲಿಯನ್ನು ಅವರೇ ಮಕ್ಕಳಿಗೆ ಈ ತರ ಇರಬೇಕು ಅಂತ ಹೇಳಿಕೊಟ್ಟು, ಇಲ್ಲಿ ಒಂದು ಡ್ಯಾನ್ಸ್ ಆಗಲಿ ಅವರ ಕಲಿಕೆ ವಿದ್ಯೆಯನ್ನಾಗಲಿ ಮಾಡಬೇಕಾದ್ರೆ ಅವರೇ ಮುಖ್ಯ ಕಾರಣ.
రేపు ఉండమాను, పర్వాలే. వాళ్ళందరూ వచ్చేదానికి ఉండమాను, వాళ్ళు మాట్లాడను. ఓ అందరినీ మాట్లాడాలి కదమ్మా.
ಕಲಿಬೇಕಾದ್ರೆ ಪೋಷಕರು ಮತ್ತು ಉಪಾಧ್ಯಾಯರು ಇದಕ್ಕೆ ಮುಖ್ಯ ಕಾರಣ. ಅಂದ್ರೆ ಇಲ್ಲಿ ಅವರು ಹೇಳಿಕೊಟ್ಟಂತ ಒಂದು ಯಾವುದೇ ಒಂದು ಇದು ಇರಲಿ, ಹೋಮ್ವರ್ಕ್ ಇರಲಿ, ಇನ್ನೊಂದು ಇರಲಿ.